Hi, welcome back to my channel Maya jagathu. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಕತೆ ನಿನ್ನನ್ನೇ ಪ್ರೀತಿಸುವೆ. ಅಮೂಲ್ಯ ತಾಯಿಗೆ ಸುಡುಕೊಪ್ಪ ಊರಿಗೆ ಟ್ರಾನ್ಸ್ಫರ್ ಆಗಿ ತಂದೆ ತಾಯಿ ಆ ಊರಿಗೆ ಶಿಫ್ಟ್ ಆಗಲು ಮನೆ ನೋಡಲು ರೆಡಿಯಾಗಿರುವರು. ಅಮ್ಮ, ನಾನು ಇಲ್ಲೇ ಮಾಸ್ಟರ್ ಡಿಗ್ರಿ ಮಾಡ್ತೀನಿ ಎಂದು ಅಮೂಲ್ಯ ತನ್ನ ತಾಯಿ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ಳುವಳು. ಆಗಲ್ವೇ, ಇಲ್ಲಿ ಒಬ್ಬಳೇ ಇರೋದು ಬೇಡ ಅಂತ ನಿಮ್ಮ ತಂದೆ ಕೋಪ ನಿನಗೆ ಗೊತ್ತು ಅಲ್ವಾ? ಅಮ್ಮ, ನಾ ಯಾವುದೇ ಕಾರಣಕ್ಕೂ ಲವ್ ಮ್ಯಾರೇಜ್ ಆಗೋದಿಲ್ಲಮ್ಮ. ಅಣ್ಣ ತಪ್ಪು ಮಾಡಿದ್ದಕ್ಕೆ ನನಗೆ ಶಿಕ್ಷೆ ಕೊಡೋದಿರಾ? ಅಷ್ಟರಲ್ಲಿ ಅಲ್ಲಿಗೆ ಶಿವಪ್ಪ ಅಂದರೆ ಅಮೂಲ್ಯನ ತಂದೆ ಬಂದು ಅಮೂಲ್ಯನ ಮಾತು ಕೇಳಿ, ಅಮ್ಮು ನನ್ನ ಮಾತೇ ಫೈನಲ್, ಇವತ್ತು ಹೋಗಿ ಮನೆ ನೋಡ್ಕೊಂಡು ಬರ್ತೀವಿ, ಅಲ್ಲೇ ಕಾಲೇಜು ಕೂಡ ಸೇರಿಸ್ತೀನಿ. ಆದರೆ ಅಪ್ಪ ಎಂದು ರಾಗ ಎಳೆದಾಗ ತಾಯಿ ಕಣ್ಣಲ್ಲೇ ಸುಮ್ಮನೆ ಇರಲು ಹೇಳಿ ಗಂಡನ ಮುಖ ನೋಡಿ, ನಾನು ಅವಳಿಗೆ ತಿಳಿಸಿ ಹೇಳ್ತೀನಿ, ನೀವು ಕೋಪ ಮಾಡ್ಕೋಬೇಡಿ ಎಂದು ಹೇಳುವಳು. ಶಿವಪ್ಪ ತಲೆ ಆಡಿಸಿ ಬೇಗ ಬಾ ಎಂದು ಹೇಳಿ ಹೊರಗಡೆ ಹೋಗುವರು. ಅಮ್ಮು ಕೋಪದಿಂದ ತಾಯಿ ಮುಖ ನೋಡಿದಾಗ, ಅಮ್ಮು ಅರ್ಥ ಮಾಡ್ಕೊ, ಈಗಾಗಲೇ ನಿನ್ನ ಮದುವೆಗೆ ಒಬ್ಬ ಮೀಡಿಯೇಟರ್ಗೆ ಹೇಳಿದೆ, ಒಳ್ಳೆ ಹುಡುಗ ಇದ್ದರೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಮ್ಮ ಯಾಕಮ್ಮ ಯಾವಾಗಲೂ ಮದುವೆ ವಿಷಯಕ್ಕೆ ನನಗೆ ನೋವು ಕೊಡ್ತೀರಾ? ನಿಮ್ಮೆಲ್ರಿಗೂ ನನ್ನ ಮೇಲೆ ವಿಶ್ವಾಸನೇ ಇಲ್ಲ. ಜನ ಎಲ್ಲ ಅಂತಾರೆ ಹಿರೇ ಅಕ್ಕನ ಚಾಳಿ ಮನೆ ಮಂದಿಗೆ ಅನ್ನೋ ಹಾಗೆ, ನಿಮ್ಮ ಅಣ್ಣ ಮಾಡಿದ ತಪ್ಪನ್ನು ನೀನು ಕೂಡ ಮಾಡ್ತೀಯಾ ಅಂತ ನಿಮ್ಮ ಅಪ್ಪನಿಗೆ ಭಯ ಕಣೆ. ಅಂತೂ ಮದುವೆ ಮಾಡಿ ನನ್ನ ಸಾಗಾಕಬೇಕು ಅಂತ ಇಬ್ಬರು ಕೂಡ ಡಿಸೈಡ್ ಮಾಡಿದ್ದೀರಾ ಎಂದು ಮುಖ ಉದಿಸಿ ಹೇಳುವಳು ತಾಯಿ ಪಾರ್ವತಿ. ಮಗಳ ತಲೆ ಸವರಿ, ಈಗ ಸದ್ಯ ಮದುವೆ ಮಾಡಲ್ಲ, ಒಳ್ಳೆ ಹುಡುಗ ಸಿಗಬೇಕು ನನಗೆ, ನಿಮ್ಮ ಅಪ್ಪನಿಗೆ ಇಷ್ಟ ಆಗಬೇಕು, ನಿನಗೂ ಕೂಡ ಇಷ್ಟ ಆಗಬೇಕು, ಆಮೇಲೆ ತಾನೇ ಮದುವೆ. ಆಗಲೇ ಯಾಕೆ ಚಿಂತೆ ಮಾಡ್ತೀಯಾ? ಮಾಸ್ಟರ್ ಡಿಗ್ರಿ ಮಾಡಿಸ್ತೀನಿ, ನಿನ್ನ ಆಸೆಗೆ ತೊಂದರೆ ಕೊಡಲ್ಲ. ಮದುವೆ ಅನ್ನೋದು ಚಿಕ್ಕವಳಿದ್ದಾಗಿಂದ ನನಗೆ ಕಾಟ ಕೊಡ್ತಾನೆ ಬಂದಿದ್ದೀರಾ, ಯಾಕಾದರೂ ಹೆಣ್ಣಾಗಿ ಹುಟ್ಟಿದ್ನೋ, ಬೇಜಾರು ಮಾಡ್ಕೋಬೇಡ್ವೆ, ಆಗೋದೆಲ್ಲ ಒಳ್ಳೆಯದಕ್ಕೆ. ಸರಿ ಸರಿ ಹೋಗು, ನಿನ್ನ ಗಂಡ ಹೊರಗಡೆ ಕಾಯ್ತಾ ಇದ್ದಾನೆ. ಮೊದಲೇ ಮಿಲ್ಟ್ರಿ ಮ್ಯಾನು, ಆಮೇಲೆ ಕೋಪದಲ್ಲಿ ನಮ್ಮನ್ನೆಲ್ಲ ಸುಟ್ಬಿಟ್ರೆ ನಿಮ್ಮೇಲೆ ಎಂದು ಕೋಪ ಮಾಡ್ಕೊಂಡಿಲ್ಲ, ನೀನೇ ಹೆದರ್ತೀಯಾ ಅಂತಾರೆ. ಆದರೂ ಒಂದಿನನೂ ಪ್ರೀತಿಯಿಂದ ಮಾತಾಡಿಲ್ಲ. ಎಲ್ಲ ತಂದೆನೂ ಹೆಣ್ಮಕ್ಳ ಮೇಲೆ ಎಷ್ಟು ಪ್ರೀತಿ, ಇವರು ಎಂದು ಕೂಡ ನನ್ನ ಜೊತೆ ಪ್ರೀತಿಯಿಂದ ಮಾತೇ ಆಡಿಲ್ಲ. ಹೊರಗಡೆಯಿಂದ ಶಿವು ಕೂಗಿದರು, ಪಾರು ಅಲ್ಲಿಂದ ಮಗಳಿಗೆ ಬಾಯಿ ಹೇಳಿ ಹೋಗುವಳು. ಶಿವು ಮತ್ತು ಪಾರು ಇಬ್ಬರು ಕೂಡ ಕಾರೇರಿ ಚಿಕ್ಕಮಗಳೂರಿಂದ ಸುಡುಕೊಪ್ಪಕ್ಕೆ ಪ್ರಯಾಣ ಬೆಳೆಸುವರು. ಪಾರು ಬ್ಯಾಂಕಿನಲ್ಲಿ ವರ್ಕ್ ಮಾಡುವರು. ಪ್ರಮೋಷನ್ ಆಗಿ ಸುಡುಕೊಪ್ಪ ಊರಿಗೆ ಮ್ಯಾನೇಜರ್ ಆಗಿ ಬಡ್ತಿ ಪಡೆದಿರ್ತಾರೆ ಪಾರ್ವತಿ. ವಿರಾಟ್ ಹತ್ತಿರ ಅವರ ಪಾವನಿ ಅವಳ ಅಕ್ಕ ಬಂದು, ವೀರು ಇನ್ನೂ ಎಷ್ಟು ದಿನ ಅವಳನ್ನು ನೆನೆಸ್ಕೊಂಡು ಕೊರಗ್ತೀಯ, ಬೇರೆ ಮದುವೆಯಾಗಿ ಸುಖವಾಗಿ ಇರು.
ಅಕ್ಕ, ತುಂಬ ಕಷ್ಟ ಆಗ್ತಿದೆ. ಯಾಕಕ್ಕ ಲಾಸ್ಟ್ ಮೂಮೆಂಟ್ನಲ್ಲಿ ಹೀಗೆ ಮೋಸ ಮಾಡಿದ್ಲು? ಇವಳಿಂದ ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ. ಅತ್ತೇನೂ ಸಹ ಇವಳ ಮಾತಿಗೆ ತಾಳ ಹಾಕಿದ್ರು. ಅರ್ಥ ಮಾಡ್ಕೊ, ಅದರಿಂದ ನಾವು ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ. ಯಾವ ಹುಡುಗಿ ಮೇಲೆ ವಿಶ್ವಾಸನೇ ಇಲ್ಲ ನನಗೆ. ಈಗಿನ ಕಾಲದ ಹುಡುಗಿಯರೆಲ್ಲ ಲವ್ ಇದ್ದವ್ರೆ. ಇವಳು ಮೊದಲೇ ಬಿಟ್ಟು ಹೋದವಳು, ಮತ್ತೊಬ್ಳು ಮದುವೆಯಾಗು ಅಂತಿದ್ದೀರಾ? ಇವಳು ಆಮೇಲೆ ಬಿಟ್ಟು ಹೋದರೆ ಏನು ಮಾಡ್ತೀರಾ? ಅಂಥದ್ದೇನೂ ಆಗಲ್ಲ ಕಣೋ, ಎಲ್ಲ ತಿಳ್ಕೊಂಡು ಮದುವೆ ಮಾಡ್ಕೊಳ್ಳುವಿಯಂತೆ. ಒಂದಿಷ್ಟು ಫೋಟೋ ಬಂದಿವೆ, ಅದರಲ್ಲಿ ನೀನು ನೋಡು, ಸೆಲೆಕ್ಟ್ ಮಾಡು ಅಂತಾರೆ. ನೀನು ಅಮ್ಮ ಸೆಲೆಕ್ಟ್ ಮಾಡಿ, ನಾನು ನೋಡೋದಕ್ಕೆ ಬರ್ತೀನಿ ಅಷ್ಟೆ. ಎಲ್ಲ ನೀವೇ ಮಾತಾಡಿ ಫೋಟೋ ಆದರೂ ನೋಡೋ ಎಂದು ತನ್ನ ಮೊಬೈಲ್ ಮುಂದೆ ಹಿಡಿದಾಗ ಅವಳ ಕೈ ಸರಿಸಿ, ಬೇಡ ಅಕ್ಕ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ. ಈ ವರ್ಷ ಮಾಸ್ಟರ್ ಡಿಗ್ರಿ ಅಡ್ಮಿಷನ್ ತಗೋಬೇಕು, ತುಂಬ ಕೆಲಸ ಇದೆ. ಎಲ್ಲ ಕೆಲಸ ಕಂಪ್ಲೀಟ್ ಆಯಿತಾ? ಪರ್ಮಿಷನ್ ಸಿಕ್ಕಿದೆ, ಎಕ್ಸಾಮ್ ಸೆಂಟರ್ ತಗೋಬೇಕು, ಅದಕ್ಕೆ ಓಡಾಡ್ತಾ ಇದ್ದೀನಿ. ಹಾಂ ಅಮ್ಮ, ಗ್ರೇಟ್ ಬಿಡು. ಎಲ್ ಕೆ ಜಿಗೆ ಬಂದ ಮಕ್ಕಳು ಮಾಸ್ಟರ್ ಡಿಗ್ರಿ ಮಾಡೇ ಹೋಗಬೇಕು, ಹಾಗೆ ಮಾಡ್ತಾ ಇದ್ದೀಯಾ, ತುಂಬ ಖುಷಿಯಾಗುತ್ತೆ ಕಣೋ ಎಂದು ಬೆನ್ನು ತಟ್ಟುವಳು ಪಾವನಿ. ಅಪ್ಪನ ಕನಸು ಅಕ್ಕ, ಅದಕ್ಕೆ ಓಡಾಡಿ ಮಾಡ್ತಾ ಇದ್ದೀನಿ, ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆಗುತ್ತೆ ಬಿಡೋ, ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಮಕ್ಕಳು ಮಾಸ್ಟರ್ ಡಿಗ್ರಿ ಮಾಡ್ತಾರೆ ಅಂತನಾದರೂ ಅಡ್ಮಿಷನ್ ಮಾಡಿಸ್ತಾರೆ. ಹಾಂ ಹೈ, ನನಗೂ ಅದೇ ಆಸೆ, ಬರ್ತೀನಿ ಎಂದು ಅಲ್ಲಿಂದ ಹಾಲ್ಗೆ ಹೊರಡುವನು ವೀರು. ವೀರು ಇವನು ಆರ್ಕಿಟೆಕ್ಟ್ ಕಲಿತು, ಆದರೆ ತಂದೆ ಕಟ್ಟಿದ ಕೆ ಆರ್ ಬಿ ಕೃಷ್ಣಪ್ಪ ರಾಯರ ರಾಯಪ್ಪ ಬೇವಿನಹಳ್ಳಿ ಶಿಕ್ಷಣ ಸಂಸ್ಥೆ ಬೆಳೆಸಲು ಸಲುವಾಗಿ ತನ್ನ ಆರ್ಕಿಟೆಕ್ಟ್ ಉದ್ಯೋಗವನ್ನು ಬಿಟ್ಟಿರ್ತಾನೆ. ಊರು ಚಿಕ್ಕದಾದರೂ ಆ ಊರಿಗೆ ಅದೇ ದೊಡ್ಡ ಕಾಲೇಜಾಗಿದ್ದು ದೊಡ್ಡ ಕಟ್ಟಡ, ಸಕಲ ಸೌಕರ್ಯ ಒದಗಿಸಿರುವನು. ನೋಡಲು ಎತ್ತರವಾಗಿದ್ದು ಒಳ್ಳೆಯ ಮೈಕಟ್ಟು ಹೊಂದಿದ್ದು ಉದ್ದ ಕೂದಲು ಬಿಟ್ಟು ಹಿಂದೆ ಒಂದು ಚಿಕ್ಕನೆಯ ಜುಟ್ಟು ಹಾಕಿರ್ತಾನೆ. ಇವನೇ ವಿರಾಟ್. ವಿರಾಟ್ ಬಂದು ಟಿಫನ್ಗೆ ಕುಳಿತಾಗ ತಾಯಿ ಮಾತನಾಡಿ, ಏನೋ ನಿನ್ನ ಜುಟ್ಟು ತೆಗಿ ಅದನ್ನು, ಹುಡುಗಿ ನೋಡೋದಕ್ಕೆ ಹೋಗಬೇಕು, ಇಲ್ಲೇ ಪಕ್ಕದ ಊರು, ತುಂಬ ಚೆನ್ನಾಗಿದ್ದಾಳೆ. ಪಕ್ಕದಲ್ಲಿ ಪಾವನಿ ಕುಳಿತಾಗ ಅವಳ ಮುಖ ನೋಡಿ ಫೋಟೋ ತೋರಿಸಿದೀಯೇನೇ ಹುಡುಗಿದು, ನೋಡೋದಕ್ಕೆ ಇಷ್ಟ ಇಲ್ವಂತೆ, ನಾವೇ ನೋಡಿ ಅವನು ಮದುವೆ ಆಗ್ತಾನಂತೆ. ಓ ಅದು ಹೇಗೆ ವೀರು, ಫೋಟೋ ನೋಡು, ಮುದ್ದಾಗಿದ್ದಾಳೆ, ಹೆಸರು ರಿಯಾ ಅಂತ, ಎಮ್ ಎಸ್ ಸಿ ಆಗಿದೆ ಅವಳು, ಕಾಲೇಜ್ ನೋಡಿಕೊಂಡು ಹೋದರೆ ನೀನು ನಿನ್ನ ಕೆಲಸ ಮಾಡಬಹುದು ಕಣೋ. ಅಮ್ಮ ಬಂದವಳು ನಿಮ್ಮ ಜೊತೆಗೆ ಚೆನ್ನಾಗಿದ್ದರೆ ಸಾಕು. ಆಯ್ತು ಬಿಡು, ಮದುವೆಗೋದು ಮದುವೆಯಾಗೋದಕ್ಕೆ ರೆಡಿ ಇದೆಯಾ ವೀರು? ಪಾವನಿ ಮುಖ ನೋಡಿದಾಗ ಕಣ್ಣಲ್ಲೇ ಹಾ ಅನ್ನು ಎನ್ನುವಂತೆ ಸನ್ನೆ ಮಾಡುವಳು. ಹಾಂ ಅಮ್ಮ, ಇಷ್ಟನ್ನೇ ಸರಿ ಬಿಡು. ಶಿವು ಪಾರು ಇಬ್ಬರು ಕೂಡ ಅಲ್ಲೇ ಬ್ಯಾಂಕ್ ಹತ್ತಿರ ಒಂದು ಮನೆ ಕೂಡ ನೋಡಿ ಅಮೂಲ್ಯ ಕಾಲೇಜ್ಗೆ ತಿಳಿದು ಬ್ಯಾಂಕಲ್ಲಿ ಕೇಳಿದಾಗ ಕೆ ಆರ್ ಬಿ ಕಾಲೇಜ್ ಬಗ್ಗೆ ಹೆಸರು ಹೇಳಿದಾಗ ಇಬ್ಬರು ಹೋಗಿ ತಮ್ಮ ಮಗಳನ್ನು ಅಡ್ಮಿಷನ್ ಬಗ್ಗೆ ತಿಳಿಸುವರು. ಮಗಳ ಅಡ್ಮಿಷನ್ ಸಿಕ್ಕು, ಮನೇನೂ ಸಿಕ್ತು. ಖುಷಿಯಿಂದ ಮನೆಗೆ ಮರಳುವರು. ಸಾಯಂಕಾಲ ಮನೆಗೆ ಬಂದಾಗ ಮೀಡಿಯೇಟರ್ ಸುಡುಕೊಪ್ಪ ವರನ ಬಗ್ಗೆ ಹೇಳಿ ಆರ್ಕಿಟೆಕ್ಟ್ ಅದರ ಬಗ್ಗೆ ಹೇಳುವನು. ಶಿವಪ್ಪ ಖುಷಿಪಟ್ಟು ನಾವು ಅಲ್ಲೇ ಶಿಫ್ಟ್ ಆಗ್ತಾ ಇದ್ದೀವಿ, ಆಮೇಲೆ ಅಲ್ಲೇ ಹೋದ್ಮೇಲೆ ಕನ್ಯೆ ನೋಡೋ ಶಾಸ್ತ್ರ ಇಟ್ಕೊಳ್ಳೋಣ ಎಂದು ತಿಳಿಸಿ ರಾತ್ರಿ ಹೆಂಡತಿ ಮಗಳೊಂದಿಗೆ ಊಟ ಮಾಡುವಾಗ ವಿಷಯ ತಿಳಿಸುವರು.
ತಾಯಿ ಖುಷಿಪಟ್ಟು ಅಮ್ಮು ಕೋಪ ಬಂದರೂ ರೂಮಿಗೆ ಹೋಗುವಳು. ಅದನ್ನು ಗಮನಿಸಿದ ಶಿವು ಪಾರು ಮುಖ ನೋಡಿದಾಗ ಏನಾಗಲ್ಲ ರೀ, ನಾನೆಲ್ಲ ಅವಳಿಗೆ ತಿಳಿಸಿ ಹೇಳ್ತೀನಿ, ಆದರೆ ಎಜುಕೇಷನ್ ಮಾಡೋದಕ್ಕೆ ಪರ್ಮಿಷನ್ ಕೇಳಿ, ಅವಳಿಗೆ ಮೊದಲಿಂದ ಲೆಕ್ಚರರ್ ಆಗಬೇಕು ಅಂತ ಆಸೆ. ಸರಿ ಸರಿ ಹೇಳೋಣ, ಆದರೆ ಒಳ್ಳೆ ಸಂಬಂಧ ಬಿಡೋದು ಬೇಡ ಎಂದು ಹೇಳಿ ಊಟ ಮುಗಿಸುವನು. ವೀರು ತನ್ನ ತಾಯಿ ಅಕ್ಕ ಭಾವನ ಜೊತೆ ಸೇರಿ ಪಕ್ಕದಲ್ಲಿ ಇರುವರ ರಿಯಾ ಎನ್ನುವ ಹುಡುಗಿಯ ಮನೆಗೆ ನೋಡಲು ಹೋಗುವರು. ಕನ್ಯೆ ನೋಡಲು ಹೋದ್ಮೇಲೆ ರಿಯಾ ತಂದೆ ಮಾತನಾಡಿ ಹುಡುಗ ಹುಡುಗಿ ಸಪ್ರೇಟಾಗಿ ಮಾತನಾಡಲು ಹೇಳುವರು. ವೀರು ತಾಯಿ ಮುಖ ನೋಡಿದಾಗ ಅಕ್ಕ ಕಿವಿಯಲ್ಲಿ ನೀನೇ ಹೋಗಿ ಡೈರೆಕ್ಟಾಗಿ ಕೇಳು ಹುಡುಗಿ ಅಭಿಪ್ರಾಯ ಎಂದಾಗ ವೀರುಗೂ ಹೌದು ಎನಿಸಿ ಹುಡುಗಿ ಹಿಂದೆ ಹೋಗುವನು. ಹಿತ್ತಲಲ್ಲಿ ಸುತ್ತಲೂ ಗಿಡಗಳನ್ನು ನೋಡುತ್ತಾ ವೀರು ನಿಂತಾಗ ರಿಯಾ ಮಾತಾಡಿ, ಅದು ನಾನು ಒಂದು ವಿಷಯ ಹೇಳಬೇಕಿತ್ತು. ಹಾಂ ಹೇಳಿ ಎಂದು ಅವಳ ಮುಖ ನೋಡುವನು ವೀರು. ನಾನು ಒಂದು ಹುಡುಗ ಹುಡುಗನ ಇಷ್ಟಪಡ್ತಾ ಇದ್ದೀನಿ, ಅದಕ್ಕೆ ಪ್ಲೀಸ್ ನೀವು ಇಷ್ಟ ಇಲ್ಲ ಅಂತ ಹೇಳಿ. ಮೊದಲೇ ತಿಳಿಸಿದ್ದಕ್ಕೆ ಧನ್ಯವಾದ, ನಾನಿನ್ನು ಬರ್ತೀನಿ ಎಂದು ತಿರುಗಿದಾಗ ಮತ್ತೆ ರಿಯಾ ಕೂಗಿದಾಗ ತಿರುಗಿ ಏನೆಂದು ಕೇಳುವನು ವೀರು. ಪ್ಲೀಸ್ ನನ್ನ ಲವ್ ವಿಷಯ ನಮ್ಮ ತಂದೆಗೆ ಹೇಳಿ, ನನಗೆ ಹೆಲ್ಪ್ ಮಾಡಿ. ನಮ್ಮ ತಂದೆ ಬಲವಂತವಾಗಿ ನನ್ನ ಮದುವೆ ಮಾಡ್ತಾ ಇದ್ದಾರೆ, ಪ್ರೀತಿ ವಿಷಯ ಹೇಳೋದಕ್ಕೆ ನನಗೆ ಧೈರ್ಯ ಬರ್ತಾ ಇಲ್ಲ ಅಂತ ಹೇಳ್ತಾಳೆ ರಿಯಾ. ಹಾಂ ಸರಿ ಎನ್ನುತ್ತಾ ಹಣೆ ಬರಹದಲ್ಲಿ ಏನು ಬರೆದಿದ್ದಾನೋ ಆ ದೇವರು ಎಂದು ಮನಸ್ಸಲ್ಲೇ ಹೇಳ್ಕೊಂಡು ಮನೆ ಒಳಗಡೆ ಬಂದ ವೀರು, ಅಮ್ಮ ಹೋಗೋಣ ನಡಿ. ಅಲ್ವೋ ಏನಾಯಿತು ರಿಯಾ ಬಗ್ಗೆ ಅಭಿಪ್ರಾಯ ಅಂತಾರೆ. ಮನೆಗೆ ಹೋಗಿ ಫೋನ್ ಮಾಡಿ ತಿಳಿಸೋಣ ಬನ್ನಿ, ಈಗ ಅಕ್ಕ ಬಾವ ಬನ್ನಿ ಎಂದು ಮುಂದೆ ಸಾಗುವನು. ರಿಯಾ ತಂದೆ ಮುಖ ನೋಡಿದಾಗ ರಿಯಾ ತಾಯಿ ಕಣ್ಣಲ್ಲೇ ಏನಾಯಿತು ಎಂದು ಕೇಳುವರು. ಅವರಿಗೆ ನಾನು ಇಷ್ಟ ಇಲ್ವಂತೆ, ಅದಕ್ಕೆ ಹಾಗೆ ಹೇಳಿ ಹೋಗ್ತಾ ಇದ್ದಾರೆ ಎಂದು ಹೇಳಿ ರೂಮಿಗೆ ಹೋಗುವಳು ರಿಯಾ. ವೀರುಗೆ ಕೇಳಿಸಿ ತಿರುಗಿ ನೋಡಿ ರಿಯಾ ತಂದೆ ಹತ್ತಿರ ಸಾಗಿ, ಅಂಕಲ್ ನಿಮ್ಮ ಮಗಳು ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದಾಳಂತೆ, ಅದನ್ನು ಹೇಳೋದಕ್ಕೆ ಅವಳಿಗೆ ಧೈರ್ಯ ಇಲ್ಲ. ನೀವೇ ಅವ್ರ ಬಗ್ಗೆ ತಿಳಿದು ಅವರ ಜೊತೆ ಮದುವೆ ಮಾಡಿದರೆ ನಿಮ್ಮ ಮಗಳು ಸುಖವಾಗಿ ಇರ್ತಾಳೆ. ನೀವು ಎಷ್ಟೇ ಹುಡುಗರನ್ನು ತೋರಿಸಿದ್ರೂ ಅವರು ಇಷ್ಟಪಡೋದಿಲ್ಲ. ನಾವೀಗ ಹೋಗ್ತೀವಿ ಅಂಕಲ್ ಎಂದು ತಿರುಗಿ ನೋಡದೆ ಹೋಗುವನು ವೀರು. ಅಕ್ಕ ಬಾವ ತಾಯಿ ವೀರುನನ್ನು ಹಿಂಬಾಲಿಸುವರು. ಕಾರಲ್ಲಿ ಹೋಗುವಾಗ ಬಾವ ಮಾತನಾಡಿ, ಪುಣ್ಯ ಮೊದಲೇ ಹೇಳಿದ್ಲು. ಹಾಂ ಬಾವ, ಅದೇ ಪುಣ್ಯ, ಮದುವೆ ಆದಮೇಲೆ ಇಷ್ಟ ಇಲ್ಲ ಅಂತ ಓಡ್ ಹೋಗಲಿಲ್ಲ. ಎಲ್ಲ ಹುಡುಗಿಯರ್ದು ಇದೇ ಗೋಳು. ವೀರು ತಾಯಿ ಮಾತನಾಡಿ, ವೀರು ಚಿಕ್ಕಮಂಗ್ಳೂರಲ್ಲಿ ಒಂದು ಕನ್ಯೆ ಇದೆಯಂತೆ, ನೋಡೋದಕ್ಕೂ ಮುದ್ದಾಗಿದ್ದಾಳೆ, ಈಗ ಡಿಗ್ರಿ ಮುಗ್ದಿದೆ, ಅವಳನ್ನು ಹೋಗಿ ನೋಡ್ಕೊಂಡು ಬರೋಣವಾ? ಯಾಕಮ್ಮ ಇನ್ನೂ ಕನ್ಯೆ ನೋಡೋ ಬಗ್ಗೆ ಮಾತಾಡ್ತೀಯಾ?
ಈಗ ಆಗಿದ್ದು ಸಾಲದಾ? ಹಾಗಾದರೆ ಕಾಲೇಜಲ್ಲೇ ಒಂದು ಹುಡುಗಿನ ನೋಡ್ಕೊಂಡು ಬಿಡೋ ಎಂದು ಪಾವನಿ ಹೇಳಿದಾಗ ಅಭಿನವ್, ಪಾವನಿ ಗಂಡ ಹಾಗೂ ವೀರುನ ಭಾವ ಮಾತನಾಡಿ, ಅಯ್ಯೋ ವೀರು, ಮೊದಲು ಬೇಡಪ್ಪ, ಸುತ್ತಮುತ್ತಲಿನ ಹಳ್ಳಿ ಹುಡುಗಿರೇ ಅಷ್ಟೊಂದು ಎಜುಕೇಷನ್ ಮಾಡಿರಲ್ಲ, ಮುಂದೆ ಕಾಲೇಜ್ ನಡ್ಸ್ಕೊಂಡು ಹೋಗೋ ಕೆಪಾಸಿಟಿ ಇರೋದಿಲ್ಲ, ಬೇಕಿದ್ರೆ ಚಿಕ್ಕಮಗಳೂರು ಕನ್ಯೆ ನೋಡುವಂತೆ. ವೀರು ಏನೊಂದು ಕೂಡ ಮಾತನಾಡದೆ ಸುಮ್ಮನೆ ಡ್ರೈವ್ ಮಾಡುವನು. ಒಂದು ವಾರದ ನಂತರ ಅಮೂಲ್ಯ ಫ್ಯಾಮಿಲಿ ಸುಡುಕುಪ್ಪ ಊರಿಗೆ ಶಿಫ್ಟ್ ಆಗುವರು. ಹಳ್ಳಿ ಊರು ಆಗಿದ್ದರಿಂದ ಅಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಅನಿಸೋದು ಅಮೂಲ್ಯಗೆ. ಅಮ್ಮ, ಈ ಊರು ಹೇಗಿದೆ ನೋಡಿ, ಇಲ್ಲಿ ಇರೋದಕ್ಕೆ ಕಷ್ಟ ಆಗುತ್ತೆ ಎಂದು ಬೇಸರ ಮಾಡಿಕೊಂಡಳು ಅಮ್ಮು. ನಮ್ಮ ಮನೆ ಚೆನ್ನಾಗಿದೆ ಕಣೆ, ಉಳಿದಿದ್ದೆಲ್ಲ ನಮ್ಗೆ ಯಾಕೆ? ತಾಯಿ ಹೇಳಿದಂತೆ ಮನೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಅಂತಸ್ತಿನ ಕಟ್ಟಡ, ಮೇಲೆ ಒಂದು ಮನೆ, ಕೆಳಗಡೆ ಒಂದು ಮನೆ. ಮೇಲಿನ ಮನೆಯಲ್ಲಿ ಅಮ್ಮು ಫ್ಯಾಮಿಲಿ ಇದ್ದು ಕೆಳಗಡೆ ಓನರ್ ಇರುವರು. ಅವರು ಮುಸ್ಲಿಂ ಆಗಿದ್ದು ತಂದೆ ಮಗ ಸೊಸೆ ಅಷ್ಟೇ ಇರುವರು. ಸೊಸೆ ಆರು ತಿಂಗಳ ಗರ್ಭಿಣಿ ಆಗಿರುವಳು. ಎದುರುಗಡೆ ಒಂದು ಸ್ಟೇಷನರಿ ಮತ್ತು ಕಿರಾಣಿ ಅಂಗಡಿ ಕೂಡ ಇತ್ತು. ಮನೆಗೆ ಬಂದು ಎಲ್ಲ ಸಾಮಾನುಗಳನ್ನು ಜೋಡಿಸಿ ಶಿವಪ್ಪ ಎದುರುಗಡೆ ಇರುವ ಕಿರಾಣಿ ಅಂಗಡಿಗೆ ಹೋಗಿ ಮನೆಗೆ ಬೇಕಾದ ರೇಷನ್ ಕಟ್ಟಿಸಿಕೊಂಡು ಬರುವಾಗ ಬಾಗಿಲಲ್ಲಿ ನಿಂತಿದ್ದ ಅಮ್ಮನ ನೋಡಿ ಅಲ್ಲಿಂದ ಸನ್ನೆ ಮಾಡಿ ಕರೆಯುವರು. ಅಮ್ಮು ಅಲ್ಲಿಗೆ ಹೋದಾಗ ಅವಳಿಗೆ ಬೇಕಾದ ಚಾಕ್ಲೇಟ್ನ ಕೊಡಿಸುವರು. ಅಂಗಡಿಯಲ್ಲಿ ಅಂಗಡಿಯವನು ಅಮೂಲ್ಯನ ಬಿಟ್ಟು ಕಣ್ಣು ಬೀಳದಂತೆ ನೋಡಿದಾಗ ಶಿವಪ್ಪ ಅವನ ಮುಖವನ್ನು ನೋಡುವರು. ಯಾರಿವರು ಎಂದು ಶಿವಪ್ಪ ಮುಖನ ನೋಡುವನು ಅಂಗಡಿಯವ. ನನ್ನ ಮಗಳು ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದಾಳೆ. ಹೌದಾ, ಇಷ್ಟು ದೊಡ್ಡ ಮಗಳಿದ್ದಾಳ, ಆಶ್ಚರ್ಯ ಆಗ್ತಿದೆಯೇ? ಅಂದರೆ ನೀವಿನ್ನೂ ಯಂಗಾಗಿ ಕಾಣ್ತಾ ಇದ್ದೀರಾ, ಅದಕ್ಕೆ. ನಮ್ಮ ತಂದೆ ಮಿಲಿಟ್ರಿ ಮ್ಯಾನ್ ಎನ್ನುತ್ತಾ ಕೈಯಲ್ಲಿರುವ ಚಾಕ್ಲೇಟ್ ರ್ಯಾಪರ್ನ ತೆಗೆದು ತಿನ್ನುತ್ತಾ ಮನೆಗೆ ಬರುವಳು ಅಮೂಲ್ಯ. ನಂತರ ಶಿವಪ್ಪ ಅವರು ಮಗಳು ಹೋದದ್ದ ನೋಡಿ ಅಂಗಡಿಯವನಿಗೆ ದುಡ್ಡು ಕೊಟ್ಟು, ನೋಡೋ ದೃಷ್ಟಿಕೋನ ಚೆನ್ನಾಗಿರಲಿ, ಅವಳು ಸ್ವಲ್ಪ ಸರಿಯಿಲ್ಲ, ಹುಷಾರು ಎಂದು ಹೇಳಿ ಎರಡೂ ಕೈಲಿ ಬ್ಯಾಗ್ನ ಹಿಡಿದು ಮನೆಗೆ ಬರುವರು. ಮಗಳು ಸರಿ ಇಲ್ವಾ, ಹಾಗಾದರೆ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ತಾನೇ, ಅಂದರೂ ಇಷ್ಟು ಮಾಡರ್ನ್ ಆಗಿ ಇಷ್ಟು ಸ್ಮಾರ್ಟ್ ಆಗಿದ್ದಾಳೆ, ಇವರ ಬಗ್ಗೆ ತಿಳ್ಕೋಬೇಕು ಎನ್ನುತ್ತಾ ತನ್ನ ಕೆಲಸದಲ್ಲಿ ತೊಡಗುವನು. ಒಂದು ವಾರದ ನಂತರ ಕಾಲೇಜ್ಗೆ ಹೋಗುವಳು. ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ತೊಟ್ಟು ಜೀನ್ಸ್ ಜಾಕೆಟ್ ಹಾಕಿ ಕೂದಲನ್ನು ಬಿಟ್ಟು ಸೈಕಲ್ ತಗೊಂಡು ಬ್ಯಾಗ್ ಏರಿಸ್ಕೊಂಡು ಕಾಲೇಜ್ ದಾರಿ ಹಿಡಿಯುವಳು. ಮನೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಕಾಲೇಜ್. ಕಾಲೇಜಿದ್ದು ತಂದೆ ಮೊದಲೇ ಕಾಲೇಜ್ ತೋರಿಸಿದ್ದರಿಂದ ಹುಡುಕಲು ತೊಂದರೆ ಆಗೋದಿಲ್ಲ. ತನ್ನ ಎಲ್ಲ ಸರ್ಟಿಫಿಕೇಟ್ನ ಹಿಡಿದುಕೊಂಡು ಪ್ರಿನ್ಸಿಪಲರ ಸಲುವಾಗಿ ಕಾಯುತ್ತಾ ಹೊರಗಡೆ ಕೂರುವಳು ಅಮೂಲ್ಯ. ಇವನೆಂಥ ಪ್ರಿನ್ಸಿಪಲ್, ಎಷ್ಟೊತ್ತೊಂದು ವೆಯ್ಟ್ ಮಾಡಿಸ್ತಾ ಇದ್ದಾರೆ, ಒಳಗಡೆ ಏನು ಮಾಡ್ತಿದ್ದಾರೆ ಎಂದು ಒಬ್ಬಳೇ ಮಾತಾಡುವಾಗ ವೀರು ಪ್ರಿನ್ಸಿಪಲ್ ರೂಮಿಗೆ ಹೋಗುವಾಗ, ಹಲೋ ಮಿಸ್ಟರ್, ತಿರುಗಿ ಅಮೂಲ್ಯ ಮುಖ ನೋಡುವನು ವೀರು.
ಏನ್ರೀ ಆಗ್ಲಿಂದ ಕಾಯ್ತಾ ಕೂತಿದ್ದೀನಿ, ನೀವು ನೋಡಿದರೆ ಹಾಗೆ ಬಂದು ಈಗ ಒಳಗಡೆ ಹೋಗ್ತಾ ಇದ್ದೀರಾ? ಅವನ ಕೈಯಲ್ಲಿ ಫೈಲ್ ನೋಡಿ ಅವನು ಸ್ಟೂಡೆಂಟ್ ಎಂದು ಭಾವಿಸುವಳು. ಅವಳ ಮುಖ ನೋಡಿ, ಅವಳ ಡ್ರೆಸ್ ನೋಡಿ ಸಿಟಿಯಿಂದ ಬಂದಿದ್ದಾಳೆ ಎಂದು ಕನ್ಫರ್ಮ್ ಆಗುವುದು. ಅಲ್ಲೇ ಇದ್ದ ಕ್ಲರ್ಕ್ ಅಮೂಲ್ಯ ವೀರು ಯಾರೆಂದು ಹೇಳಲು ಬರುವಾಗ ವೀರು ಸನ್ನೆ ಮಾಡಿ ಸುಮ್ಮನೆ ಇರಿಸಿದ. ಸರಿ ನೀವು ಹೋಗಿ ಎಂದು ಹೇಳುವನು. ಏನು ಹೋಗೋದು, ಆಗ್ಲಿಂದ ಒಳಗಡೆ ಬಿಡ್ತಾನೆ ಇಲ್ಲ, ಕಾದು ಕಾದು ಸಾಕಾಯಿತು. ಹೆಂಡತಿ ಜೊತೆ ಫೋನಲ್ಲಿ ಮಾತು ಮುಗಿತಾನೆ ಇಲ್ಲ ಅಂತ ಕಾಣುತ್ತೆ. ಅದು ನಿಜಾನೇ ಆಗಿದ್ದು ಕ್ಲರ್ಕ್ ಚಿಕ್ಕದಾಗಿ ನಗುವನು. ಇಬ್ಬರು ಒಟ್ಟಿಗೆ ಒಳಗಡೆ ಹೋಗೋಣ್ವಾ ಅಂತಾನೆ ವೀರು. ಬೈಯಲ್ವಾ ಆ ಪ್ರಿನ್ಸಿಪಲ್ ಎನ್ನುವಾಗ ವೀರು ಮುಖ ನೋಡಿದಾಗ ಕ್ಲರ್ಕ್ ಬನ್ನಿ ಎಂದು ಕೊನೆಗೆ ಹೇಳುವಳು. ಇಲ್ಲ ಬೈಯಲ್ಲ, ಹೋಗೋಣ ಬನ್ನಿ. ಹೊಸ ಅಡ್ಮಿಷನ್ನಾ, ಯಾವ ಊರು ಅಂತ ಕೇಳ್ತಾನೆ ವೀರು. ನಮ್ಮದು ಚಿಕ್ಕಮಗಳೂರು, ಅಮ್ಮಂದು ಈ ಊರಿಗೆ ಟ್ರಾನ್ಸ್ಫರ್ ಆಯಿತು, ಅದಕ್ಕೆ ಇದೇ ಕಾಲೇಜಲ್ಲಿ ಮಾಸ್ಟರ್ ಡಿಗ್ರಿ ಅಡ್ಮಿಷನ್ ಮಾಡಿಸೋಕೆ ಬಂದಿದ್ದು. ಈ ಕ್ಲರ್ಕ್ ಪ್ರಿನ್ಸಿಪಾಲ್ನ ಭೇಟಿಯಾಗು ಅಂತಿದ್ದಾರೆ, ಅದಕ್ಕೆ ನಿಮ್ಮನ್ನು ಅಡ್ಮಿಷನ್ನ ಅಡ್ಮಿಷನ್ ಮಾಡಿಸಿದ್ದೀನಿ ಮಾಸ್ಟರ್ ಡಿಗ್ರಿಗೆ. ಓ ಹೌದಾ, ಒಬ್ಬ ಹೊಸ ಫ್ರೆಂಡ್ ಸಿಕ್ಕ ಹಾಗೆ ಆಯಿತು ಎಂದು ಅವನಿಗೆ ಐಫೈ ಮಾಡಲು ಕೈ ಎತ್ತಿದಾಗ ವೀರು ಸುಮ್ಮನೆ ನಿಲ್ಲುವನು. ಅಮೂಲ್ಯ ವೀರು ಕೈನ ಎತ್ತಿ ಐಫೈ ಕೊಡುವಳು. ಏನ್ರೀ ಐಫೈ ಮಾಡೋಕ್ಕೂ ಬರಲ್ವಾ? ಎಲ್ಲರೂ ನನ್ನ ಅನ್ಯಗ್ರಹದ ಜೀವಿ ಥರ ನೋಡ್ತಿದ್ದಾರೆ ಯಾಕೆ? ಅದನ್ನು ಆಮೇಲೆ ಮಾತಾಡೋಣ, ಈಗ ಸರ್ ಜೊತೆ ಮಾತನಾಡಿ ಎಂದು ಒಳಗಡೆ ಹೋದಾಗ ವೀರು ಅಲ್ಲೇ ಸನ್ನೆ ಮಾಡಿ ಫೈಲ್ನ ಇಟ್ಟು ಹೊರಗಡೆ ಬರುವನು. ನಂತರ ಅಮೂಲ್ಯ ಪ್ರಿನ್ಸಿಪಾಲರ್ ಜೊತೆ ಮಾತನಾಡಿ ತನ್ನ ಸರ್ಟಿಫಿಕೇಟ್ನ ತೋರಿಸಿ ಯಾವಾಗ ಜಾಯಿನ್ ಆಗಬೇಕು ಎಂದು ಕೇಳಿ ವಾಪಸ್ ಬರುವಾಗ, ನೋಡಮ್ಮ ಅಮೂಲ್ಯ, ಕಾಲೇಜ್ಗೆ ಬರುವಾಗ ಚೂಡಿದಾರ್ ಹಾಕ್ಕೊಂಡು ಬಾ, ಈ ಥರ ಪ್ಯಾಂಟ್ ಶರ್ಟ್ ಪರ್ಮಿಷನ್ ಇಲ್ಲ ಇಲ್ಲಿ. ಓಕೆ ಸರ್, ಯೂನಿಫಾರ್ಮ್ ಇಲ್ವಾ? ಇನ್ನೂ ಡಿಸೈಡ್ ಮಾಡಿಲ್ಲಮ್ಮ, ನಿಮ್ಮದೇ ಫಸ್ಟ್ ಬ್ಯಾಚ್ ಅಲ್ವಾ, ಅದಕ್ಕೆ ಎಲ್ಲರೂ ಜಾಯಿನ್ ಆದಮೇಲೆ ಯೂನಿಫಾರ್ಮ್ ಹೇಳ್ತೀವಿ. ಸರಿ ಸರ್ ಎಂದು ಹೊರಗಡೆ ಬರುವಳು ಅಮ್ಮು. ಅಲ್ಲಿಂದ ಮನೆಗೆ ಹೋಗಬೇಕೆಂದು ಬಾಗಿಲ ಹತ್ತಿರ ಬಂದಾಗ ಮಳೆ ಜಿನುಗ್ತಾಯಿತ್ತು. ಅಲ್ಲೇ ನಿಲ್ಲುವಳು. ಅವಳಿದ್ದಲ್ಲಿಗೆ ವೀರು ಮತ್ತೆ ಬಂದು, ಯಾಕೆ ಮೇಡಮ್ ಹೋಗಲ್ವಾ ಮನೆಗೆ ಅಂತಾನೆ. ಕಣ್ಣು ಕಾಣಲ್ವೇನ್ರೀ, ಮಳೆ ಬರ್ತಿದೆ, ಹೀಗೆ ಹೋದರೆ ಮನೆಯಲ್ಲಿ ಮಂಗಳಾರ್ತಿನೇ. ಅಪ್ಪ ತುಂಬ ಸ್ಟ್ರಿಕ್ಟು, ನನಗೇನು ಮಳೆಯಲ್ಲಿ ನೆನೆಸ್ಕೊಂಡು ಹೋಗೋದು ಇಷ್ಟಾನೆ. ಆದರೆ ಎನ್ನುತ್ತಾ ಬ್ಯಾಗಲ್ಲಿರುವ ಕೊಡೆ ತೆಗೆದು ಹೋಗಬೇಕು ಅಂದ್ಕೊಂಡಾಗ ಮಳೆ ಜೋರಾಯಿತು. ವಿಧಿ ಇಲ್ಲದೆ ಸುಮ್ಮನೆ ನಿಲ್ಲುವಳು ಅಮ್ಮು. ವೀರು ಅದರಲ್ಲೇ ಹೊರಗಡೆ ಹೋಗುವಾಗ ತನ್ನ ಛತ್ರಿ ಅವನಿಗೆ ಕೊಟ್ಟು ವಾರ್ನ್ ಮಾಡಿ ನಾಳೆ ತಂದುಕೊಡ್ಬೇಕು ಎಂದು ಹೇಳುವಳು. ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಬನ್ನಿ, ಕಾರಲ್ಲಿ ಹೋಗ್ತಿರೋದು. ಹಾಂ, ದೊಡ್ಡ ಕೊಳನೇ ಇದೆಯಪ್ಪ, ಅಪ್ಪನ ದುಡ್ಡಲ್ಲಿ ಫುಲ್ ಮಜಾ ಮಾಡ್ತಿದ್ದಾನೆ ಎಂದು ಮನಸ್ಸಲ್ಲೇ ಅಂದ್ಕೊಂಡು, ಬೇಡ ಮಳೆ ನಿಂತ ಮೇಲೆ ನಾನು ಹೋಗ್ತೀನಿ, ನಂದು ಸೈಕಲ್ ಇದೆ, ಅದರಲ್ಲಿ ನಾನು ಹೋಗ್ತೀನಿ, ನೀವು ಈ ಛತ್ರಿನ ತಗೊಂಡು ಹೋಗಿ, ಆದರೆ ನಾಳೆ ವಾಪಸ್ ಕೊಡಬೇಕು, ನೆನಪಿರಲಿ. ಯಾಕೆ ಈ ಛತ್ರಿ ಮೇಲೆ ಲವ್ವಾ ಎಂದು ಅವಳ ಕೈಯಲ್ಲಿರುವ ಛತ್ರಿ ಇಸ್ಕೊಳ್ಳುವನು. ಹ್ಞೂ ರೀ, ತುಂಬ ಲವ್ವು ಅಂತಾಳೆ ಅಮ್ಮು. ಯಾಕೆ ಅಂದರೆ ನಮ್ಮ ಲವ್ವರ್ ಕೊಟ್ಟಿದ್ದು ಅಂತ ಕೂಡ ಹೇಳ್ತಾಳೆ. ವೀರು ಎಲ್ಲ ಹುಡುಗಿಯದು ಒಂದು ಲವ್ ಸ್ಟೋರಿ ಇರೋದೇ ಎಂದು ಸುಮ್ಮನೆ ನಿಂತಾಗ ಅಮೂಲ್ಯ ಅವಳ ಮುಂಗೈನ ತಟ್ಟಿದಾಗ ಹಾಂ ಹೇಳಿ ಎಂದು ಅವಳ ಮುಖ ನೋಡಿದಾಗ ನಮ್ಮ ತಾಯಿ ಕೊಡಿಸಿದ್ದು ಕಣ್ರೀ, ತುಂಬ ಪ್ರೀತಿಯಿಂದ ಅದಕ್ಕೆ ಹಾಗೆ ಹೇಳಿದ್ದು ಅಂತಾಳೆ. ಈ ಕತೆ ಮುಂದುವರಿಯುವುದು. ಈ ಪರಿಚಯ ಪ್ರೀತಿಗೆ ತಿರುಗುವುದಾ ಮದುವೆಯಾಗುವುದಾ ಅಂತ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಈ ಕತೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.